ನಮಸ್ಕಾರ, ಧರಣಿ ಗರ್ಜನೆ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶ್ರುತಿ ಗೌಡ.
ಇಂದು ಬೀದರ್ ಜಿಲ್ಲೆಯಲಿ ವಚನ ವಿಜಯೋತ್ಸವ ಆಚರಿಸಿದ ಬಸವ ಭಕ್ತರು ಬೀದರ್ನ ಬಸವೇಶ್ವರ ವೃತ್ತದ ಬಳಿ ಬಸವ ಭಕ್ತರು ಬಸವಣ್ಣನವರಿಗೆ ಪೂಜೆ ಸಲ್ಲಿಸಿ ಬಸವಣ್ಣ ರಾಗದ ಮೇಲೆ ಕುಣಿದಾಡಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ವಚನ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳ ಒಂದು ಸ ಕ್ರಾಂತಿಯಲ್ಲಿ ವಚನ ಸಾಹಿತ್ಯ ಅನುಭವ ಮಂಟಪದ ಮೂಲಕ ಮೂಡಿಬಂತು. ಆ ವಚನ ಸಾಹಿತ್ಯ ಸರ್ವ ಮಾನವ ಜನಾಂಗದ ಪ್ರಗತಿಯ ಸಾಹಿತ್ಯ. ವಚನವನ್ನು ಪಠಣ ಮಾಡೋದಂದ್ರೆ ಏನಂತಂದ್ರೆ ಮನುಷ್ಯನ ವೈಯಕ್ತಿಕವಾಗಿ ಆನಂದಮಯ ಜೀವನವಾಗ್ತದೆ, ದೇಶ ಪ್ರಗತಿ ಪಥದತ್ತ ಹೋಗ್ತಾ ಇದೆ. ಇಂಥ ಒಂದು ಸಾಹಿತ್ಯ ಅಂದು ಪುರೋಹಿತಶಾಹಿಗಳು ಸುಟ್ಟು ಹಾಕ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದಾಗ ಶರಣರು ಆ ಸಾಹಿತ್ಯವನ್ನು ಬೆನ್ನಿಗೆ ಕಟ್ಟಿಕೊಂಡು ಉಳಿವೆಯಲ್ಲಿ ಹೋಗಿ ರಕ್ಷಣೆಯನ್ನು ಮಾಡಿದ್ರು. ಅಂತ ಸಂರಕ್ಷಣಾ ದಿನವನ್ನು ನಾವು ವಚನ ವಿಜಯೋತ್ಸವ ಅಂತ ಆಚರಣೆ ಮಾಡುವುದರ ಮೂಲಕ ವಚನ ಸಾಹಿತ್ಯಕ್ಕೆ ಪಟ್ಟವನ್ನು ಕಟ್ತಾ ಇದ್ದೇವೆ. ಪಟ್ಟ ಕಟ್ಟೋದಂದ್ರೆ ಏನು, ಈಗ ವ್ಯಕ್ತಿಗಳಿಗೆ ಪಟ್ಟ ಕಟ್ತಾರೆ, ಆದ್ರೆ ಇಲ್ಲಿ ವಚನ ಸಾಹಿತ್ಯಕ್ಕೆ ಪಟ್ಟ ಕಟ್ಟೋದಂದ್ರೆ ಜ್ಞಾನಕ್ಕೆ ಪಟ್ಟ ಕಟ್ಟತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿ ಜ್ಞಾನವಂತನಾದ್ನಂತಂದ್ರೆ ಜಗತ್ತು ಅಜ್ಞಾನ, ಮೌಢ್ಯತೆ, ಮೂಢನಂಬಿಕೆಯಿಂದ, ಜಾತೀಯತೆಯಿಂದ ಹೊರಗೆ ಬಂದು ಸರ್ವ ಸಮಾನತೆಯಿಂದ ಜಗತ್ತು ಪ್ರಗತಿ ಪಥದಂತೆ ಹೋಗ್ತದೆ. ಅದಕ್ಕಂತ ಒಂದು ಸಾಹಿತ್ಯ ಪ್ರತಿಯೊಬ್ಬರು ಕೂಡ ಓದಬೇಕು, ಜನಮನಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ವಚನ ವಿಜಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ.
ಇವತ್ತು ದಿವಸ ಬೀದರ್ ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಚನ ವಿಜಯೋತ್ಸವ ಕಾರ್ಯಕ್ರಮ ಡಾಕ್ಟರ್ ಗಂಗಾಂಬಿಕಾ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಬೀದರ್ ನಗರದಲ್ಲಿ ಚೆನ್ನಮ್ಮುಣಿ ಹುಣ್ಣಿಮೆ ದಿವಸ ಬೆಳಗ್ಗೆ ಬಸವೇಶ್ವರ ಸರ್ಕಲ್ ಹತ್ರ ಬಂದು ಪೂಜೆ ಪುನಸ್ಕಾರ ಮಾಡಿ ಮತ್ತೆಲ್ಲರೂ ಕೂಡ ತಲೆ ಮೇಲೆ ವಚನ ಸಾಹಿತ್ಯದ ಒಂದು ಮೆರವಣಿಗೆ ಕೂಡ ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಬೀದರ್ ನಗರದಲ್ಲಿ ಕಳೆದ ಹದಿನೆಂಟು ವರ್ಷದಿಂದ ವಚನ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ನಡೀತಾ ಇದೆ. ಈ ವರ್ಷ ಕೂಡ ಎಲ್ಲ ಶರಣ ಬಂಧುಗಳು ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ ನಾನು ಬೀದರ್ ಜನತೆಗೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು ಕೂಡ ವಚನ ವಿಜಯೋತ್ಸವದ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ.